ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ನರ್ಸರಿಯಿಂದ ಯಾವ ಗಿಡನ ತೊಗೊಬಂದಿದ್ದೆ, ಇವತ್ತು ಯಾವ ಗಿಡನ ರಿಪಾಟ್ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದು ಡೇರೆ ಹೂವಿನ ಗಿಡ. ನಾನು ಡೇರೆ ಗಿಡ ತೊಗೊಬಂದಿದ್ದೆ, ಒಂದು 4 ಗಿಡ ಏನೋ ತೊಗೊಬಂದಿದ್ದೀನಿ. ಅಂದರೆ ಅದರಲ್ಲೂ ತುಂಬ ಕಡಿಮೆ ರೇಟು. ಎಷ್ಟು ಅಂದ್ಕೊಂಡ್ರೆ ಇದು 30 ರೂಪಾಯಿ. ಹಂಗಾಗಿ ಒಂದು 4 ಗಿಡ ತೊಗೊಬಂದಿದ್ದೀನಿ ನಾನು. ಅದನ್ನು ಇವತ್ತು ರಿಪಾಟ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನಾವು ಅದು ನರ್ಸರಿಯಿಂದ ತಂದಿರೋಂಥ ಪಾಟಲ್ಲೇ ಬಿಡ್ತು ಅಂದರೆ ಅದು ಗೆಡ್ಡೆಗಳೆಲ್ಲ ದಪ್ಪ ಆಗೋದಿಲ್ಲ, ಮತ್ತು ನಮಗೆ ಎಕ್ಸ್ಟ್ರಾ ಸಸಿಗಳು ಬರೋದಿಲ್ಲ. ಹಂಗಾಗಿ ನಾವು ಬೇರೆದಕ್ಕೆ ರಿಪಾಟ್ ಮಾಡ್ಕೊಳ್ತು ಅಂದರೆ ನಮಗೆ ಎಕ್ಸ್ಟ್ರಾ ಗೆಡ್ಡೆಗಳನ್ನು ಸಹ ಸಿಗುತ್ತೆ. ರಿಪಾಟ್ ಮಾಡೋದಕ್ಕಿಂತ ಮುಂಚೆ ನಾವು ನೋಡಿ ಈ ಥರ ಒಣಗಿರೋಂತಹ ಎಲೆ, ಒಣಗಿರೋಂಥ ಕಡ್ಡಿ ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ಇನ್ನು ಪಾಟಿಂಗ್ ಮಿಕ್ಸು ಅಂತ ನೋಡೋದಾದರೆ ನೋಡಿ, ನಾನು ಮಣ್ಣಿಗೆ ಸ್ವಲ್ಪ 1-2 ಬೌಲಷ್ಟು ನಾನು ಕುರಿ ಗೊಬ್ಬರನ ಹಾಕ್ಕೊತಾ ಇದ್ದೀನಿ. ಕುರಿ ಗೊಬ್ಬರ ಹಾಕಾದ್ಮೇಲೆ 1 ಬೌಲಷ್ಟು ನಾನು ಕಾಂಪೋಸ್ಟ್ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಬೇವಿನ ಹಿಂಡಿ. ಈ ಬೇವಿನ ಹಿಂಡಿನ ಏನಕ್ಕೆ ಹಾಕ್ತೀವಿ ಅಂತಂದರೆ ಯಾವುದೇ ರೀತಿ ಫಂಗಸ್ಸು ಇದೆಲ್ಲ ಹಾಕಬಾರ್ದು ಅಂದ್ಬಿಟ್ಟು ನಾನು ಬೇವಿನ ಹಿಂಡಿನ ಹಾಕ್ತಾಯಿದ್ದೀನಿ. ಬೇವಿನ ಹಿಂಡಿ ಜಾಸ್ತಿ ಹಾಕೋಬೇಡಿ, ಯಾಕೆಂದರೆ ಅದು ಹೀಟ್ ಇರೋ ಕಾರಣ ಸ್ವಲ್ಪ ಗಿಡಗಳು ಸುಟ್ಟೋಗೋ ಚಾನ್ಸು ಕೂಡ ಇರುತ್ತೆ. ಹಂಗಾಗಿ ಬೇವಿನ ಹಿಂಡಿನ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ನಾನು ಸ್ವಲ್ಪ ಬೂದಿನ ಹಾಕ್ಕೊತಾ ಇದ್ದೀನಿ. ಈ ಬೂದಿ ಹಾಕೋದ್ರಿಂದ ಯಾವುದೇ ರೀತಿ ಹುಳಗಳು ಸಹ ಗಿಡದ ಹತ್ರ ಸುಳಿಯೋದಿಲ್ಲ. ಹಂಗಾಗಿ ಈ ಬೂದಿ ಗಿಡಗಳಿಗೆ ತುಂಬಾ ಒಳ್ಳೆಯದು. ಹಂಗಾಗಿ ನಾನಿವಾಗ ಬೂದಿನೂ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆ ಬೂದಿನಲ್ಲಿ ಏನಾಯ್ತು ಇದು ಕಸ ಕಡ್ಡಿ ಏನಾದ್ರು ಇತ್ತು ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದುಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಮಿಕ್ಸ್ ಮಾಡ್ತಿದ್ದೀನಲ್ಲ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾವು ಈ ಥರ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡು ಗಿಡಗಳನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡನೂ ಬರುತ್ತೆ, ಮತ್ತು ಯಾವುದೇ ರೀತಿ ಹುಳಗಳ ಕಾಟನೂ ಬರೋದಿಲ್ಲ. ಯಾಕೆ ಅಂತೀರಾ, ನಾವು ಬೂದಿ ಹಾಕಿರ್ತೀವಿ ಮತ್ತು ಬೇವಿನ ಹಿಂಡಿ ಹಾಕಿರ್ತೀವಿ, ಹಂಗಾಗಿ ಯಾವುದೇ ರೀತಿ ಫಂಗಸ್ಸು ಸಹ ಬರೋದಿಲ್ಲ. ಈ ಡೇರೆ ಗಿಡನ ನಾವು ನರ್ಸರಿಯಿಂದ ತಂದಾಗ ಅದೇ ಪಾಟಲ್ಲೇ ಬಿಡಬಾರ್ದು. ಯಾಕೆಂದರೆ ಅವರು ಸ್ವಲ್ಪ ಮಣ್ಣೆಲ್ಲ ಚೆನ್ನಾಗಿರೋವಂಥದ್ದು ಹಾಕಿರೋದಿಲ್ಲ. ಹಂಗಾಗಿ ನಾವು ಅದರಲ್ಲೇ ಬಿಡ್ತು ಅಂದರೆ ಅದು ಗೆಡ್ಡೆಗಳೆಲ್ಲ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಅಂತಲೇ ನಾವು ತಂದು ಒಂದು ವಾರ ಆಗಿದೆ ನಾನು ತಗೊಂಡು ಬಂದು ನರ್ಸರಿಯಿಂದ. ಒಂದು ವಾರ ಆದಮೇಲೆ ನಾನು ರಿಪಾಟ್ನ ಮಾಡ್ತಾಯಿದ್ದೀನಿ. ಅಂದರೆ ನಾನು ಈ ಗ್ರೋ ಬ್ಯಾಗ್ ಥರ ಇರುತ್ತೆ ನೋಡಿ, ನರ್ಸರಿನಲ್ಲಿ ಕವರೆಲ್ಲ ಇಟ್ಟಿರ್ತಾರಲ್ಲ, ಆ ದೊಡ್ಡ ಬ್ಯಾಗಿಗೆ ನಾನು ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನಾವು ದೊಡ್ಡದಾಗಿರೋ ಅಂತಹದ್ರಲ್ಲಿ ರಿಪಾಟ್ ಮಾಡ್ತು ಅಂದರೆ ಅದರಲ್ಲಿ ಗೆಡ್ಡೆಗಳು ಜಾಸ್ತಿ ಬರುತ್ತೆ, ಡೇರೆ ಗೆಡ್ಡೆ. ಮುಂದಕ್ಕೂ ನಮಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಮುಂದಿನ ಸೀಸನ್ಗೆ ನಾವು ಗೆಡ್ಡೆಗಳೆಲ್ಲನೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗಿಂದನೇ ನಾವು ಈ ಥರ ಗೆಡ್ಡೆಗಳನ್ನೆಲ್ಲನೂ ನಾವು ಹೆಚ್ಚು ಹೆಚ್ಚು ಮಾಡ್ಕೊಳ್ತು ಅಂದರೆ ನಮಗೆ ಮುಂದಕ್ಕೂ ಸಹ ಸಿಗುತ್ತೆ. ಹಂಗಾಗಿ ನಾನು ದೊಡ್ಡದಾಗಿರೋಂತಹ ಪಾಟಲ್ಲಿ ರಿಪಾಟ್ ಮಾಡ್ತಾಯಿದ್ದೀನಿ. ಅದರಲ್ಲೂ ನಾನು ಪಾಟ್ಗೆ ಹಾಕ್ತಾಯಿಲ್ಲ. ಯಾಕೆ ಪಾಟ್ಗೆ ಹಾಕ್ತಾಯಿಲ್ಲ ಅಂದರೆ ಪಾಟಲ್ಲಿ ಏನಾದರೂ ಅಕಸ್ಮಾತು ನೀರು ನಿಂತ್ಕೊತು ಅಂದರೆ ಗಿಡ ಕೊಳ್ತೋಗುತ್ತೆ, ಅದು ಡೇರೆ ಗೆಡ್ಡೆಗಳೆಲ್ಲ ಕೊಳ್ತೋಗ್ಬಿಡುತ್ತೆ. ಹಂಗಾಗಿ ನಾನು ಈ ಥರ ಕವರಲ್ಲಿ ಹಾಕ್ತಾಯಿದ್ದೀನಿ. ಈ ಕವರ್ನ ನಾನೇನು ದುಡ್ಡು ಕೊಟ್ಟು ತೊಗೊಬಂದಿಲ್ಲ, ಅಂದರೆ ದಾಸವಾಳ ಗಿಡ ತೊಗೊಬಂದಿದ್ನಲ್ಲ ನಾನು, ಮೊನ್ನೆ ಅದು ದಾಸವಾಳ ಗಿಡನೂ ರಿಪಾಟ್ ಮಾಡಿದ್ನಲ್ಲ, ಆ ಕವರ್ ಇತ್ತಲ್ಲ, ಆ ಕವರ್ನ ನಾನು ಇವಾಗ ಈ ಡೇರೆ ಗಿಡ ಹಾಕೋದಕ್ಕೆ ಬೆಸ್ಟ್ ಅಂತ ಅನ್ನಿಸ್ತು. ಹಂಗಾಗಿ ನಾನು ಈ ಕವರಲ್ಲೇ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಈ ಕವರ್ಗಳಲ್ಲಿ ತುಂಬ ಹೋಲೆಲ್ಲ ಇರುತ್ತೆ, ನೀರು ನಿಲ್ಲೋದಿಲ್ಲ. ನಾವು ನೀರು ಹಾಕ್ತು ಅಂದರೆ ಆಚೆ ಹೊಲ್ಟೋಗುತ್ತೆ. ಹಂಗಾಗಿ ಗೆಡ್ಡೆಗಳೆಲ್ಲ ಕೊಳೆಯೋ ಚಾನ್ಸ್ ಇರೋದಿಲ್ಲ. ಈಗ ಅದೇ ನಾವು ಪಾಟಲ್ಲಿ ಹಾಕ್ತು ಅಂದರೆ ಸಪೋಸ್ ಯಾವಾಗಾದರೂ ಒಂದು ಸ್ವಲ್ಪ ನೀರು ನಿಂತ್ಕೊಳುತ್ತೆ. ಆ ನೀರು ನಿಂತಾಗ ಏನಾಗುತ್ತೆ, ಗೆಡ್ಡೆಗಳೆಲ್ಲ ಕೊಳ್ತೋಗುತ್ತೆ. ಯಾಕೆ ಅಂದರೆ ನನಗೆ ಇದು ಅನುಭವ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ನೀವೇನಾದರೂ ಡೇರೆ ಗಿಡ ಹಾಕೋದಾದರೆ, ಇಲ್ಲಾಂದರೆ ಇದು ಪ್ಲಾಸ್ಟಿಕ್ ಚೀಲ ಬರುತ್ತೆ ನೋಡಿ, ನಾವು ಇವಾಗ ಅಕ್ಕಿ ಎಲ್ಲ ತೊಗೊಂಡು ಬರ್ತೀವಲ್ಲ, ಆ ಥರ ಚೀಲದಲ್ಲಿ ಹಾಕಿ, ಇಲ್ಲಾಂದರೆ ಈ ಥರ ಚೀಲದಲ್ಲಿ ಹಾಕಿ. ಯಾಕೆ ಅಂತಂದರೆ ಅದು ಚೀಲದಲ್ಲಿ ನೀರು ನಿಲ್ಲೋದಿಲ್ಲ, ಹೊರಟೋಗ್ಬಿಡುತ್ತೆ. ಹಂಗಾಗಿ ಅದರಲ್ಲೇ ಹಾಕೊಳ್ಳಿ, ಇಲ್ಲಾಂದರೆ ಪಾಟಲ್ಲೆಲ್ಲ ಹಾಕೋಕ್ಕೆ ಹೋಗಬೇಡಿ. ಇದು ಡೇರೆ ಗಿಡ ಕಲರಂತೂ ತುಂಬ ಚೆನ್ನಾಗಿದೆ. ಹೂವು ಅದು ದೊಡ್ಡ ದೊಡ್ಡದಾಗಿತ್ತು, ನನಗೂ ಇಷ್ಟ ಆಯಿತು. ಇಷ್ಟ ಆಗೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಕಡಿಮೆ ರೇಟಲ್ಲೆಲ್ಲ ಸಿಕ್ತಲ್ಲ, ಹಂಗಾಗಿ ನಾನು ತೊಗೊಂಡು ಬಂದೆ. ನೋಡಿ ಅಲ್ಲಿ ಬೇರೆಲ್ಲ ಹೆಂಗೆ ಬಿಟ್ಕೊಂಡಿದೆ, ಅದನ್ನೇ ನಾನು ಡಿಸ್ಟರ್ಬ್ ಮಾಡಲ್ಲ, ಸ್ವಲ್ಪ ಮಣ್ಣು ಮಾತ್ರ ತೆಗಿತೀನಿ ಅಷ್ಟೇ. ಯಾಕೆಂದರೆ ಅಲ್ಲಿ ಗೆಡ್ಡೆಗಳೆಲ್ಲ ಇರುತ್ತಲ್ಲ, ಹಂಗಾಗಿ ನಾವೇನಾದರೂ ಅದು ಸ್ವಲ್ಪ ಮುಟ್ತು ಅಂದರೆ ಅದು ಗೆಡ್ಡೆಗಳೆಲ್ಲ ಬಿದ್ದೋಗೋ ಚಾನ್ಸ್ ಇರುತ್ತೆ. ಹಂಗಾಗಿ ನಾನೇನು ಅದನ್ನು ಹೆಚ್ಚಾಗಿ ಮಣ್ಣೆಲ್ಲ ಡಿಸ್ಟರ್ಬ್ ಮಾಡಲಿಲ್ಲ, ಸ್ವಲ್ಪ ಮಾತ್ರ ತೆಗ್ದಿದ್ದೀನಿ ಅಷ್ಟೇ. ತೆಗೆದುಬಿಟ್ಟು ಮತ್ತೆ ನಾನು ಅದಕ್ಕೆ ರಿಪಾಟ್ ಮಾಡ್ತಿದ್ದೀನಿ. ನೋಡಿ ಈ ಸೈಡಲ್ಲೆಲ್ಲ ಈ ಥರ ಬಿಡಿಸ್ಕೊಂಡ್ರೆ ಸಾಕು, ಅಲ್ಲಿ ಕಾಣಿಸುತ್ತೆ ಗೆಡ್ಡೆಗಳೆಲ್ಲ ಎಷ್ಟೊಂದಿದೆ. ಈಗ ನಾವು ಒಂದು ಡೇರೆ ಹೂವಿನ ಗೆಡ್ಡೆ ಹಾಕ್ತು ಅಂದರೆ ಅದರಲ್ಲಿ ಸುಮಾರು ಗೆಡ್ಡೆಗಳನ್ನ ನಾವು ಮಾಡ್ಕೋಬೋದು. ಅದರಲ್ಲೂ ನಾವು ಹಾಕೋದೆಷ್ಟು, ಒಂದೇ ಗೆಡ್ಡೆ, ನಮ್ಗೆ ಅದರಿಂದ ಸಿಗೋದೆಷ್ಟು ಹೇಳಿ, ಒಂದು 10-15 ಗೆಡ್ಡೆಗಳು ಸಿಗುತ್ತೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಬೇರೂ ಸಹ ನಾನು ಏನು ಕಟ್ ಮಾಡಿಲ್ಲ, ಹಂಗೇನೆ ಇಡ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಮುಂದಿನ ಸೀಸನಿಗೆಲ್ಲ ನಮಗೆ ಗೆಡ್ಡೆಗಳು ಬೇಕಾಗಿರೋದ್ರಿಂದ ನಾನು ಈ ದೊಡ್ಡ ಪಾಟ್ಗೆ ನಾನು ರಿಪಾಟ್ ಮಾಡ್ತಾ ಇದ್ದೀನಿ. ಸಾರಿ, ಅದು ಪಾಟಲ್ಲ, ಕವರು. ಅದು ಫಸ್ಟ್ಗೆ ನಾನು 2 ಗಿಡ ರಿಪಾಟ್ ಮಾಡಿದ್ನಲ್ಲ, ಅದರಲ್ಲಿ ಹೂವು ಇತ್ತು. ಅದು ಗಾಡೀಲಿ ತೊಗೊಂಬರ್ಬೇಕಾದ್ರೆ ಎಲ್ಲ ಬಿದ್ದೋಯ್ತು. ಹಂಗಾಗಿ ಇದರಲ್ಲಿ ಇನ್ನೂ ಹೂವು ಬಿಟ್ಟಿರಲಿಲ್ಲ. ಅವರು ನರ್ಸರಿಯವರು ತಗೊಳ್ಳಿ ಚೆನ್ನಾಗಿದೆ ಕಲರೆಲ್ಲ ಅಂದರು, ಹಂಗಾಗಿ ತಗೊಂಡೆ ನಾನು. ಇದಕ್ಕೆ ಎಷ್ಟು, ಬರೀ 30 ರೂಪಾಯಿ ಒಂದು ಡೇರೆ ಗಿಡಕ್ಕೆ 30 ರೂಪಾಯಿ ಅಷ್ಟೇ. ನನಗಂತೂ ಕಡಿಮೆನಲ್ಲೇ ಸಿಗುತ್ತು. ಆ ವಿಡಿಯೋನು ಸಹ ಹಾಕಿದ್ದೀನಿ, ಚೆಕ್ ಮಾಡಿಕೊಂಡು ಹೋಗಿ ತಗೊಳ್ಳಿ ನಿಮ್ಗೆ ಯಾರಿಗಾದರೂ ಬೇಕಿತ್ತು ಅಂದರೆ. ಇದು ನೋಡಿ, ಇದು ನಾನು ನರ್ಸರಿಯಿಂದ ತಂದಿರೋದಂತ ಅದಲ್ಲ, ಇದನ್ನು ನಾನು ಒಂದು ನಮ್ಮ ಫ್ರೆಂಡ್ ಒಂದು ಗೆಡ್ಡೆ ಕೊಟ್ಟಿದ್ರು, ಆ ಗೆಡ್ಡೆನ ನಾನು ಈ ಕವರಲ್ಲಿ ಹಾಕಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಇದ್ರ ಜೊತೆಗೆ ನಾನು ಇದನ್ನು ಸಹ ರಿಪಾಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಅಲ್ಲಿ ಸುಮಾರು ಪಕ್ಕದಲ್ಲೆಲ್ಲ ಸಸಿಗಳು ಬಂದಿತ್ತು, ಆ ಕವರಿಂದ ತೆಗಿಯೋಕ್ಕಾಗಲಿಲ್ಲ, ಮತ್ತು ಸುಮ್ಮನೆ ಅದು ಗೆಡ್ಡೆಗಳೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಾನು ಕವರೇ ಕಟ್ ಮಾಡಿ ತೆಗೆದೆ. ಅಲ್ಲಿ ನೋಡಿ ಸುಮಾರು ಸಸಿಗಳೆಲ್ಲ ಬಂದಿತ್ತಲ್ಲ, ನಾನು ಎಕ್ಸ್ಟ್ರಾ ಗೆಡ್ಡೆ ಇದೆಯೇನೋ ಅಂತ ಅಲ್ಲಿ ಸ್ವಲ್ಪ ಮಣ್ಣು ಬಿಡಿಸಿ ನೋಡಿದೆ. ಅದು ಒಂದೇ ಗೆಡ್ಡೆನಲ್ಲಿ ಅಷ್ಟೊಂದು ಸಸಿಗಳೆಲ್ಲ ಒಡ್ಕೊಂಡಿದೆ. ಹಂಗಾಗಿ ನಾನು ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಮಣ್ಣು ಮೆತ್ತುಬಿಟ್ಟು ನಾನು ಆ ಕವರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಒಂದೇ ಗೆಡ್ಡೆ ಹಾಕಿದ್ದು ಅದರಲ್ಲಿ, ಅಂದರೆ ಸುತ್ತಲೂ ಸಸಿಗಳೆಲ್ಲ ಸುಮಾರು ಬಂದಿದ್ದಾವೆ. ಇವಾಗ ಹೆಂಗೂ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಹಾಕೊಂತು ಅಂದರೆ ನಮಗೆ ಇನ್ನೊಂದು 2 ತಿಂಗಳಷ್ಟರೊಳಗೆ ನಮಗೆ ತುಂಬ ಚೆನ್ನಾಗಿ ಹೂವು ಬರುತ್ತೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಗಾರ್ಡನಲ್ಲಿತ್ತು, ಅದು ಹೋಯ್ತು. ಅದೇ ಪಾಟಲ್ಲಿ ಹಾಕಿದ್ರೆ ಅದು ಗೆಡ್ಡೆಗಳು ಇರೋದಿಲ್ಲ, ಕೊಳ್ತೋಗುತ್ತೆ. ನನಗೆ ಗೊತ್ತಾಗಿರಲಿಲ್ಲ ಅವಾಗ, ಹಂಗಾಗಿ ನಾನು ಪಾಟಲ್ಲಿ ಹಾಕ್ಬಿಟ್ಟಿದ್ದೆ, ಅದು ಗೆಡ್ಡೆ ಎಲ್ಲ ಕೊಳ್ತೋಗ್ಬಿಡ್ತು. ಅದಕ್ಕೋಸ್ಕರ ನಾನು ಇವಾಗ ಈ ಥರ ಕವರಲ್ಲಿ ಹಾಕ್ತಾ ಇದ್ದೀನಿ. ಒಂದು ವೇಳೆ ನನ್ನ ಹತ್ರ ಈ ನರ್ಸರಿ ಕವರ್ ಇಲ್ಲ ಅಂದಿದ್ರೆ ನಾನು ಪ್ಲಾಸ್ಟಿಕ್ ಚೀಲ ಹೊಲ್ದುಬಿಟ್ಟು, ಈ ಡೇರೆ ಗಿಡಕ್ಕೆ ಅಂತಲೇ ಪ್ಲಾಸ್ಟಿಕ್ ಚೀಲ ಹೊಲ್ದುಬಿಟ್ಟು ನಾನು ಅದರಲ್ಲಿ ಹಾಕ್ತಾ ಇದ್ದೆ. ನಾನು ಅದಕ್ಕೆ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಪಾಟಲ್ಲಿ ಹಾಕೊಳಕ್ಕೆ ಹೋಗಬೇಡಿ, ಚೀಲದಲ್ಲಿ ಹಾಕೊಳ್ಳಿ, ಇಲ್ಲ ಈ ಥರ ನರ್ಸರಿ ಕವರ್ ಸಿಗುತ್ತೆ ನೋಡಿ ನಿಮಗೆ, ಆ ಥರ ಕವರ್ಗಳಲ್ಲಿ ಹಾಕೊಳ್ಳಿ. ಇದು ಬ್ರಹ್ಮಕಮಲ. ಅದು ನಾನು ಒಂದೇ ಒಂದು ಗರಿ ತಗೊಬಂದು ಹಾಕಿದ್ದೆ, ಅದು ಕಟಿಂಗು ಚೆನ್ನಾಗಿ ಬಂದಿದೆ. ಹಂಗಾಗಿ ಇದ್ರ ಜೊತೆಯಲ್ಲೇ ಅದನ್ನು ಸಹ ರಿಪಾಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ನಾವು ದೊಡ್ಡ ದೊಡ್ಡ ಗಿಡ ಹಾಕೊಳೋ ಬದಲು ಒಂದು ಎಲೆ ತಗೊಬಂದು ಹಾಕೊಂತು ಅಂದರೂ ನಮಗೆ ಅದು ಬರುತ್ತೆ, ಈಸಿಯಾಗಿ ಬೆಳೆಸ್ಕೋಬೋದು ನಾವು ಬ್ರಹ್ಮಕಮಲನ. ನನ್ನ ಗಾರ್ಡನಲ್ಲಿ 2 ಗಿಡ ಇದೆ, ಒಂದು ಗಿಡ ದೊಡ್ಡದಿದೆ, ಅಂದರೆ ಅದು ಮುಂಚೆನೇ ನಾನು ರಿಪಾಟ್ ಮಾಡಿದ್ದೆ, ಅದು ಚೆನ್ನಾಗಿ ಬಂದಿದೆ ಇವಾಗ. ಇದನ್ನು ಅಷ್ಟೇ, ನಾನು ಒಂದೇ ಒಂದು ಎಲೆ ತಗೊಬಂದು ಅದು ಚಿಕ್ಕ ಪಾಟಲ್ಲಿ, ನರ್ಸರಿ ಪಾಟ್ ಬರುತ್ತಲ್ಲ, ಅದರಲ್ಲಿ ನೆಟ್ಟಿದ್ದೆ, ಅದು ಚೆನ್ನಾಗಿ ಬಂದಿದೆ ಇವಾಗ. ಹಂಗೆ ಇದ್ರ ಜೊತೆಯಲ್ಲೇ ಅದನ್ನು ರಿಪಾಟ್ ಮಾಡೋಣ ಅಂದ್ಬಿಟ್ಟು ನಾನು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಪೇಂಟ್ ಬಕೆಟು. ಈ ಬಕೆಟಿಗೆ ರಿಪಾಟ್ ಮಾಡ್ತು ಅಂದರೆ ನಾವು ಇನ್ನೊಂದು 2 ವರ್ಷ ಇದನ್ನು ನಾವು ಏನು ಮಾತೇ ಆಡ್ಸೋಂಗಿರಲ್ಲ, ಅಷ್ಟು ಚೆನ್ನಾಗಿ ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗುತ್ತೆ. ಮಾಮೂಲಿ ನಾವು ಗೊಬ್ಬರ ನೀರು ಕೊಟ್ರೇ ಸಾಕು, ಮತ್ತೆ ನಾವು ರಿಪಾಟ್ ಮಾಡಬೇಕು, ಪಾಟ್ ಚೇಂಜ್ ಮಾಡಬೇಕು ಅನ್ನೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಹಂಗಾಗಿ ನಾನು ಫಸ್ಟಿಗೆ ದೊಡ್ಡ ಪಾಟಲ್ಲೇ ಹಾಕ್ತಾ ಇದ್ದೀನಿ. ಇದು ಅಷ್ಟೇ, ಬ್ರಹ್ಮಕಮಲ ಹೂ ಬಿಡ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ, ಅದರಲ್ಲೂ ಸ್ಮೆಲ್ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ಹಂಗಾಗಿ ನಾನು 2 ಗಿಡ ಮಾಡ್ಕೊಂಡಿದ್ದೀನಿ. ಇದು ನಮ್ಮ ಫ್ರೆಂಡ್ ಮನೆಯಿಂದ ಒಂದು ಎಲೆ ತಗೊಬಂದು ನೆಟ್ಟಿದ್ದಷ್ಟೇ. ಒಂದು ಎಲೆಯಿಂದ ನಾನು 2 ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಯಾವುದೇ ಗಿಡ ಆದ್ರೂ ಅಷ್ಟೇ, ನಾವು ಒಂದರಿಂದ ನಾವು ಸುಮಾರು ಗಿಡಗಳನ್ನ ಮಾಡ್ಕೋಬೋದು. ನೋಡಿ, ಅದು ಅಲ್ಲಾಡಬಾರ್ದು ಅಂದ್ಬಿಟ್ಟು ನಾನು ಅದು ಸಪೋರ್ಟ್ಗೆ ಒಂದು ಕಡ್ಡಿ ನೆಟ್ಬಿಟ್ಟು ಒಂದು ದಾರ ಹಾಕಿ ಕಟ್ಟುತ್ತಾ ಇದ್ದೀನಿ. ನೋಡಿ, ಎಲ್ಲ ಗಿಡನೂ ರಿಪಾಟ್ ಮಾಡಿದ್ದೆಲ್ಲ ಆಯಿತು. ಇವಾಗ ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ. ಅದರಲ್ಲೂ ನೀವು ಡೇರೆ ಗಿಡಕ್ಕೆ ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಗೆಡ್ಡೆ ಕೊಳ್ತೋಗ್ಬಿಡುತ್ತೆ. ಹಂಗಾಗಿ ನೋಡಿಕೊಂಡು ಹುಷಾರಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಈ ಮಳೆಗಾಲ ಬಂದ್ರೂ ಅಷ್ಟೇ, ಮಳೆಗಾಲ ಸ್ಟಾರ್ಟ್ ಆದಾಗ ನಾವು ಹೆಚ್ಚು ನೀರು ಬೀಳೋ ಅಂತಹ ಜಾಗದಲ್ಲಿ ಇಡಬಾರ್ದು ಇದನ್ನು. ಸ್ವಲ್ಪ ನೀರು ಕಡಿಮೆ ಬೀಳುತ್ತೆ ನೋಡಿ, ಅಂಥ ಜಾಗದಲ್ಲಿ ಇಟ್ಟು ಅಂದರೆ ಗೆಡ್ಡೆಗಳು ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನಾವು ತಂದು ಹಾಕೊಂತು ಅಂದರೆ ನಾವೇ ಸುಮಾರು ಗೆಡ್ಡೆಗಳೆಲ್ಲ ಮಾಡಿಕೊಂಡು ಸುಮಾರು ಗಿಡಗಳನ್ನು ಸಹ ನಾವು ಬೆಳೆಸ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.